ಡಿ.27ರಂದು ಕರವೇ ಪ್ರವೀಣ್ ಶೆಟ್ಟಿ ಬಣದಿಂದ ಇಲ್ಲಿನ ಸರ್ದಾರ್ ಮೈದಾನದಲ್ಲಿ ಸಂಜೆ 5ಕ್ಕೆ ಬೆಳಗಾವಿ ಉತ್ಸವ ಮಾಡಲಾಗುತ್ತಿದೆ ಎಂದು ಕರವೇ ಜಿಲ್ಲಾಧ್ಯಕ್ಷ ಅಭಿಲಾಷ್ ತಿಳಿಸಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಗಡಿನಾಡು ಬೆಳಗಾವಿಯಲ್ಲಿ ಕನ್ನಡ ಕಟ್ಟಿ ಬೆಳೆಸುವಲ್ಲಿ ಕರವೇ ಪಾತ್ರ ದೊಡ್ಡದಾಗಿದೆ. Mysuru Dasara ಮಾದರಿಯಲ್ಲಿಯೇ ಬೆಳಗಾವಿ ಉತ್ಸವ ಮಾಡಲಾಗುತ್ತಿದೆ ಎಂದರು. ಬೆಳಗಾವಿಯ ಉತ್ಸವದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಕನ್ನಡಿಗರನ್ನ ಗೌರವಿಸಲಾಗುವುದು. ಈ ಉತ್ಸವದಲ್ಲಿ ಕನ್ನಡ ನಟ ಖ್ಯಾತ ನಟ ಡಾಲಿ ಧನಂಜಯ್, ವಶಿಷ್ಠ, ಸಂಗೀತ ನಿರ್ದೇಶಕ ರಾಜೇಶ್ ಕೃಷ್ಣನ್ ಸೇರಿದಂತೆ ವಿವಿಧ ಗಣ್ಯರು ಆಗಮಿಸಲಿದ್ದಾರೆ ಎಂದರು. ಕನ್ನಡ ಹೋರಾಟಗಾರರ ಬಾಬಾ ಸಾಹೇಬ್ ಉದ್ಗಟ್ಟಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕರೆಯೋದಕ್ಕೆ ಮುಖ್ಯ ಕಾರಣ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಬೆಳಗಾವಿಯಲ್ಲಿ ಒಂದು ಭವ್ಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಅದೇ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆಯೋಜಿಸಿರುವಂತಹ ಶ್ರೀ ಸಮಾಜ ಸೇವಕರು ಹಾಗೂ ನಮ್ಮ ಚಲನಚಿತ್ರ ನಿರ್ಮಾಪಕರು ಆದಂತಹ ನನ್ನ ಅಣ್ಣ ಶ್ರೀ ಶಿವಾನಂದ್ ನೀಲಣ್ಣವರವರು ಅರ್ಪಿಸ್ತಾ ಇರುವಂತಹ ಬೆಳಗಾವಿ ಉತ್ಸವ ಕಾರ್ಯಕ್ರಮ, ಒಂದು ಭವ್ಯ ಕಾರ್ಯಕ್ರಮ ನಾವು ಆಯೋಜನೆಯನ್ನು ಮಾಡಿದ್ದೀವಿ. ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮ ಇಡೀ ಬೆಳಗಾವಿಯಾದ್ಯಂತ ಸುದ್ದಿ ಮಾಡ್ತಾ ಇದೆ, ಒಂದು ಬೆಳಗಾವಿಯಾದ್ಯಂತ ಪ್ರಚಾರ ಮಾಡ್ತಾ ಇದೆ, ಇಷ್ಟು ಭವ್ಯವಾಗಿ ಆಗ್ತಾ ಇದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ನನ್ನ ಅಣ್ಣ ಶ್ರೀ ಶಿವಾನಂದ ಎಸ್ ನೀಲಣ್ಣವರವರು. ಅವರು ನಮಗೆ ತಮ್ಮ ತನು ಧನ ಮಾನ ಸಹಕಾರ ನೀಡಿ ಈ ಕಾರ್ಯಕ್ರಮವನ್ನು ಭವ್ಯವಾಗಿ ಮಾಡಬೇಕು ಅಂತ ಅವರು ನನಗೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ಆಗ್ತಾ ಇದೆ. ಅವರು ಸಹ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಬರಬೇಕಾಗಿತ್ತು, ಆದರೆ ಅವರು ಅವರ ಒಂದು ಜೀವನದ ಗುರಿ ಒಂದು ಜನರ ಜೀವನವನ್ನು ಉತ್ತಮಗೊಳಿಸಬೇಕು ಅಂತ ದೇಶಾದ್ಯಂತ ಸಂಚಾರ ಮಾಡ್ತಾ ಇದ್ದಾರೆ. ಇವತ್ತು ಅವರು ಛತ್ತೀಸ್ಗಢದಲ್ಲಿ ಇರೋದ್ರಿಂದ ಅಲ್ಲಿ ಒಂದು ಕಾರ್ಯಕ್ರಮ ಇದೆ, ಹಾಗಾಗಿ ಅವರು ಇವತ್ತು ಬರೋಕ್ಕಾಗಿಲ್ಲ. ಇನ್ನು ಕಾರ್ಯಕ್ರಮ ನಮ್ಮ ಬೆಳಗಾವಿ ಉತ್ಸವ ಕಾರ್ಯಕ್ರಮದ ಬಗ್ಗೆ ಹೇಳ್ತೀನಿ. ಬೆಳಗಾವಿ ಉತ್ಸವ ಕಾರ್ಯಕ್ರಮ ಯಾವ ರೀತಿ ಏನೇನಿರುತ್ತೆ, ಅವತ್ತು ಯಾವ ರೀತಿ ನಾವು ಆಯೋಜನೆಯನ್ನು ಮಾಡಿದ್ದೀವಿ ಅನ್ನೋದನ್ನ ತಮ್ಮೆಲ್ರಿಗೂ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬೆಳಗಾವಿ ಉತ್ಸವ ಒಂದು ಭವ್ಯ ವೇದಿಕೆಯಲ್ಲಿ ನಡೀತದೆ. ಅಲ್ಲಿ ಉದ್ಘಾಟಕರಾಗಿ ಖ್ಯಾತ ನಟರಾದ ಶ್ರೀ ಡಾಲಿ ಧನಂಜಯ ಅವರು, ವಸಿಷ್ಠ ಸಿಂಹ ಅವರು, ಅದೇ ರೀತಿ ಕಾಂತಾರದ ಬೆಡಗಿ ಕಾಂತಾರದ ನಾಯಕ ನಟಿ ಸಪ್ತಮಿ ಗೌಡ ಅವರು, ನಟಿ ಹರಿಪ್ರಿಯಾ ಅವರು, ಖ್ಯಾತ ನಟರಾದಂತಹ ನೀನಾಸಂ ಸತೀಶ್ ಅವರು ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಅದೇ ರೀತಿ ಅಧ್ಯಕ್ಷತೆಯನ್ನು ರಾಜ್ಯಾಧ್ಯಕ್ಷರಾದ ಶ್ರೀ ಪ್ರವೀಣ್ ಕುಮಾರ್ ಶೆಟ್ಟಿ ಸರ್ ಅವರು ವಹಿಸ್ತಾರೆ. ಇನ್ನು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ವಿಶೇಷ ಕಾರ್ಯಕ್ರಮ ಇದೆ ಇವತ್ತು. ಅದು ನಮ್ಮ ಕರ್ನಾಟಕ ಕಂಡಂತಹ ಅಪ್ರತಿಮ ಗಾಯಕ ಶ್ರೀ ರಾಜೇಶ್ ಕೃಷ್ಣನ್ ಸರ್ ಅವರ ಸಂಗೀತ ಸಂಜೆ ಕಾರ್ಯಕ್ರಮ ಇರ್ತದೆ. ಇದು ಶುರು ಆಗೋಕ್ಕೂ ಮುಂಚೆ, ಇವೆಲ್ಲ ಕಾರ್ಯಕ್ರಮ ಶುರು ಆಗೋಕ್ಕೂ ಮುಂಚೆ ಅಂದ್ರೆ ಅವತ್ತು ಪೂರ್ತಿ ದಿನ ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮ ವಿವರಗಳನ್ನ ತಮಗೆ ನಾನು ಹೇಳ್ಬಿಡ್ತೀನಿ. ಮೊದಲನೇದಾಗಿ ಬೆಳಗ್ಗೆ 8 ಗಂಟೆಗೆ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನ ಆಯೋಜನೆ ಮಾಡಿದ್ದೀವಿ. ನಮ್ಮ ಗ್ರಾಮೀಣ ಭಾಗದ ಪ್ರತಿಭೆಗಳಿಗೆ ಒಂದು ಪ್ರೋತ್ಸಾಹ ಕೊಡೋಕ್ಕೋಸ್ಕರ ಒಂದು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನ ವಿತ್ ನಗದು ಬಹುಮಾನ ಸಹ ಇರ್ತದೆ. ಅದಕ್ಕೆ ಒಂದು ಭವ್ಯವಾಗಿ ಕ್ರೀಡಾಂಗಣ ಸೃಷ್ಟಿ ಮಾಡಿ ಅಲ್ಲಿ ನಾವು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನ ಮಾಡ್ತಾ ಇದೀವಿ. ಅದಾದ ನಂತರ ಮಧ್ಯಾಹ್ನ 12:30ಕ್ಕೆ ನಮ್ಮ ಶಿವಾನಂದಣ್ಣ ಅವರು, ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಶೆಟ್ಟಿ ಅವರು, ಅದೇ ರೀತಿ ಎಲ್ಲ ನಮ್ಮ ಡಾಲಿ ಧನಂಜಯ ಅವರಾಗಿದ್ದು ಎಲ್ಲ ನಟರು, ಆಮೇಲೆ ರಾಜೇಶ್ ಕೃಷ್ಣನ್ ಸರ್ ಅವರು ಎಲ್ಲರೂ ಸಹ ಮಧ್ಯಾಹ್ನ 12:30ಗೆ ಚೆನ್ನಮ್ಮ ವೃತ್ತದಲ್ಲಿ ಮಾಲಾರ್ಪಣೆ, ಚೆನ್ನಮ್ಮ ವೃತ್ತದಲ್ಲಿ ಚೆನ್ನಮ್ಮ ಮೂರ್ತಿಗೆ ಮಾಲಾರ್ಪಣೆಯನ್ನ ಮಾಡಿ ಗೌರವವನ್ನ ಸಲ್ಲಿಸಲಿದ್ದಾರೆ. ಅದಾದ ನಂತರ ಸಂಜೆ 5 ಗಂಟೆಗೆ ಉತ್ಸವ ಶುರು ಆಗ್ತದೆ. ಇನ್ನು ಕಾರ್ಯಕ್ರಮ ವೇದಿಕೆಯ ಬಗ್ಗೆ ತಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು 50,000 ಜನರಿಗೆ ಭವ್ಯ ವೇದಿಕೆಯನ್ನ ಹಾಕಲಾಗ್ತಾ ಇದೆ. ಬರುವಂಥ 50,000 ಜನರಿಗೆ ಊಟದ ವ್ಯವಸ್ಥೆಯನ್ನ, ಉಚಿತವಾಗಿ ಊಟದ ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ. ಉಚಿತ ಪ್ರವೇಶ ಇರ್ತದೆ. ಯಾವುದೇ ರೀತಿ ಪಾಸ್ಗಳಿಗಾಗಿ ಯಾವುದೇ ರೀತಿ ಹಣವನ್ನ ನಾವು ತಗೊಳ್ತಾ ಇಲ್ಲ. ಕಂಪ್ಲೀಟ್ ಆಗಿ ಉಚಿತ ವ್ಯವಸ್ಥೆ ಇರ್ತದೆ. ಅದು 50,000 ಜನರಿಗೂ ಸಹ ಊಟದ ವ್ಯವಸ್ಥೆ ಇರುತ್ತೆ. ಇನ್ನು ವಿಶೇಷವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬರುವಂಥ ಎಲ್ಲ ಹೆಣ್ಣು ಮಕ್ಕಳಿಗೆ ನಮ್ಮ ಮಹಿಳಾ ಘಟಕದಿಂದ, ಮಹಿಳಾ ತಂಡದಿಂದ ಉಡಿಯನ್ನ ತುಂಬುವಂತಹ ಕೆಲಸನ ಆಗ್ತದೆ. ಅಂದ್ರೆ ಬ್ಲೌಸ್ ಪೀಸು, ಎಲೆ ಅಡಿಕೆ, ಹೂವು, ಹಣ್ಣು ಕೊಟ್ಟು ಅವರನ್ನ ಗೌರವಿಸುವಂತ ಕೆಲಸ. ಅದು ಎಷ್ಟು ಸುಮಾರು ಒಂದು 10,000ದಿಂದ 20,000 ಜನ ಮಹಿಳೆಯರಿಗೆ ಉಡಿ ತುಂಬುವಂತಹ ಕೆಲಸ ಅವತ್ತು ಆಗ್ತದೆ. ಇನ್ನು ಅದಾದ ನಂತರ ಸಂಜೆ 5 ಗಂಟೆಗೆ ಉತ್ಸವ ಶುರು ಆಗುತ್ತೆ. ಎಲ್ಲ ನಟ ನಟಿಯರು ವೇದಿಕೆಗೆ ಆಗಮಿಸ್ತಾರೆ, ತಮ್ಮನ್ನ ರಂಜಿಸ್ತಾರೆ, ಅವರು ಸಹ ಪರ್ಫಾರ್ಮೆನ್ಸ್ಗಳನ್ನ ಮಾಡ್ತಾರೆ. ಅದಾದ ನಂತರ ರಾಜೇಶ್ ಕೃಷ್ಣನ್ ಸರ್ ಅವರ ಸಂಗೀತ ಸಂಜೆ ಶುರು ಆಗ್ತದೆ. ಮಧ್ಯದಲ್ಲಿ ನಮ್ಮ ಎಲ್ಲ ವೇದಿಕೆಯಲ್ಲಿ ಉಪಸ್ಥಿತರಂತಹ ಎಲ್ಲ ಮುಖಂಡರು ಮಾತಾಡ್ತಾರೆ. ನಮ್ಮ ಶಿವಾನಂದ ಅಣ್ಣವರು ಅವ್ರ ಜನರನ್ನ ಉದ್ದೇಶಿಸಿ, ದೇಶದ ಜನರನ್ನ ಉದ್ದೇಶಿಸಿ ಅವತ್ತು ಮಾತನಾಡಲಿದ್ದಾರೆ. ರಾಜ್ಯಾಧ್ಯಕ್ಷರು ಸಹ ಅವತ್ತು ಒಂದು ಉತ್ತಮ ಸಂದೇಶವನ್ನ ಕೊಡಲಿದ್ದಾರೆ. ನಾನು ಸಹ ಬೆಳಗಾವಿ ಜನತೆಗಾಗಿ ಕೆಲವು ಒಂದು ಹಿತನುಡಿಗಳನ್ನ ಹೇಳಬೇಕು ಅಂತ ಬಯಸಿದ್ದೀನಿ ಅವತ್ತು. ಸೊ ಇಷ್ಟೆಲ್ಲ ಕಾರ್ಯಕ್ರಮ ನಮ್ಮ ಬೆಳಗಾವಿ ಉತ್ಸವದ ಒಂದು ವೇದಿಕೆಯಲ್ಲಿ ನಡೆಯಲಿದೆ.
ಅಂದ್ರೆ ಈ ಉದ್ದೇಶನ ಈಗ ಯಾಕೆ ಇಟ್ಕೊಂಡ್ರೆ ಅಂತ ಏನಾಗ್ತದೆ?
ಅಂದ್ರೆ ಈಗ ಹೇಗೆ ನೀವು ನೋಡಿರ್ಬೋದು, ಚಿಕ್ಕಬಳ್ಳಾಪುರ ಉತ್ಸವ ಅಂತ ನಡೆಯುತ್ತೆ, ರಾಮನಗರ ಉತ್ಸವ ಅಂತ ಆಗುತ್ತೆ. ಅಂದ್ರೆ ದಕ್ಷಿಣ ಭಾಗದಲ್ಲಿ ನಡೀತಾ ಇತ್ತು ಕಾರ್ಯಕ್ರಮ. ಅಲ್ಲಿ ಜನರಿಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಉಣಬಡಿಸ್ತಾ ಇದ್ರು ಅಲ್ಲಿಯ ನಾಯಕರುಗಳು. ನಮ್ಮ ನಾಯಕರಲ್ಲಿ ಯಾರು ಅಂತ ಕೆಲಸ ಮಾಡಿಲ್ಲ. ಹಾಗಾಗಿ ನನಗೇನೋ ಅದು ಮನಸ್ಸಲ್ಲಿ ಯಾವತ್ತು ಕೊರಗು ಕಾಡ್ತಾ ಇತ್ತು. ಒಂದು ದೊಡ್ಡ ಕಾರ್ಯಕ್ರಮ ಇಲ್ಲಿಯ ಜನರಿಗೆ ಎಲ್ಲ ನಟರನ್ನ ಹತ್ರದಿಂದ ನೋಡುವಂತ ಭಾಗ್ಯ ಸಿಗ್ಬೇಕು. ಎಲ್ಲ ಸಂಗೀತ ಏನು ನಮ್ಮ ಗಾಯಕ, ಖ್ಯಾತ ಗಾಯಕರಾದಂಥ ರಾಜೇಶ್ ಕೃಷ್ಣನ್ ಅವರ ಒಂದು ಸಂಗೀತವನ್ನ ಕೇಳ್ಬೇಕು ಅಂತ ಎಷ್ಟೋ ಜನರ ಆಸೆ ಇರುತ್ತೆ. ಅದನ್ನೆಲ್ಲ ಹತ್ರದಿಂದ ನಮ್ಮ ಜನರಿಗೆ, ನಮ್ಮ ಬೆಳಗಾವಿ ಜನತೆಗೆ ನಾನು ಅದನ್ನ ಮಾಡ್ಬೇಕು ಅನ್ನೋ ಆಸೆ ನನ್ಗೆ ಬಹಳ ದಿನದಿಂದ ಇತ್ತು. ಅದು ಇವತ್ತು ಸಾಕಾರಗೊಳ್ತಾ ಇದೆ ಈ ಒಂದು ಬೆಳಗಾವಿ ಉತ್ಸವ. ಈ ಬೆಳಗಾವಿ ಉತ್ಸವ ಮಾಡ್ಬೇಕು ಮಾಡ್ಬೇಕು ಅಂತ ನನ್ಗೆ ತುಂಬಾ ದಿನದ ಆಸೆ ಇತ್ತು. ಬೆಳಗಾವಿ ಉತ್ಸವ ಅಂತ ಹೆಸರಿಟ್ಟು ಹೇಗೆ ರಾಮನಗರ ಉತ್ಸವ ಅಂತ ಮಾಡ್ತಾರೆ, ಚಿಕ್ಕಬಳ್ಳಾಪುರ ಉತ್ಸವ ಮಾಡ್ತಾರೆ, ಎಲ್ಲ ಕಡೆ ದಕ್ಷಿಣ ಭಾಗದಲ್ಲಿ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ತರ ಕಾರ್ಯಕ್ರಮಗಳು ತುಂಬಾ ಕಡಿಮೆ. ಅದಕ್ಕೆ ಹಾಗಾಗಿ ಈ ಒಂದು ಕಾರ್ಯಕ್ರಮ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ತುಂಬಾ ದಿನಗಳ ಆಲೋಚನೆ ಇತ್ತು. ಅದು ಇವಾಗ ಸಾಕಾರಗೊಳ್ತಾ ಇದೆ. ಇದು ಜನರಿಗಾಗಿ, ಬೆಳಗಾವಿ ಜನತೆಗಾಗಿ ಮಾಡ್ತಾ ಇರೋ ಕಾರ್ಯಕ್ರಮ.
ಈಗ ಈ ಕಾರ್ಯಕ್ರಮಕ್ಕೆ ದುಡ್ಡು ಖರ್ಚಾಗ್ತಾ ಇದೆ.
ಹೌದು.
ಸೊ ಹೇಗ್ ಮಾಡ್ತಾ ಇದ್ರಿ ಪ್ಲಾನ್?
ಇದು ಅದೇ ಹೇಳಿದ್ನಲ್ಲ, ನಮ್ಮ ಚಲನಚಿತ್ರ ನಿರ್ಮಾಪಕರು, ಸಮಾಜ ಸೇವಕರಾದಂಥ ನನ್ನ ಅಣ್ಣ ಶಿವಾನಂದ ಅಣ್ಣ ಅವರು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಸೊ ಅದರ ಸಹಕಾರದಿಂದ ಇದೆಲ್ಲ ಕಾರ್ಯಕ್ರಮ ಆಗ್ತಾಯಿದೆ. ಸುಮಾರು ಖರ್ಚಾಗ್ತಾ ಇದೆ, ಬಟ್ ಅದನ್ನ ನಾವು ತುಂಬ ಅಚ್ಚುಕಟ್ಟಾಗಿ, ನೀಟಾಗಿ, ಒಂದು ದೊಡ್ಡ ಮಟ್ಟದಲ್ಲಿ ಹೇಗೆ ದಸರಾ ಉತ್ಸವ ಆಗುತ್ತೋ ಆ ಉತ್ಸವ ರೀತಿಯಲ್ಲಿನೇ ಯುವ ದಸರಾ ಹೇಗಾಗುತ್ತೋ ಅದಕ್ಕಿಂತ ಯುವ ದಸರಾಗಿಂತ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ.
Vinod Kolkar, KMM news, Belagavi.